ಜೈ ಶ್ರೀರಾಮ್. ಭವ್ಯ ಅಯೋಧ್ಯ ಶ್ರೀರಾಮ ಮಂದಿರದ ಉದ್ಘಾಟನೆಯ ನಿಮಿತ್ತ ಕನ್ನಡ ಕವಿಗುಚ್ಛ ಬಳಗ ಆಯೋಜಿಸುತ್ತಿರುವ ರಾಮ ನಿನ್ನೊಲುಮೆಯಿಂದ ಯೂಟ್ಯೂಬ್ ಕವನ ವಾಚನ ಸ್ಪರ್ಧೆಯಲ್ಲಿ ನಾನು ಭಾಗವಹಿಸುತ್ತಿದ್ದೇನೆ. ನನ್ನ ಹೆಸರು ಶ್ವೇತಾ ಕುಮಾರಿ ಪುಣಚ. ಇದೀಗ ನನ್ನ ಕವನ ವಾಚನ ತಮ್ಮ ಮುಂದೆ. ಕವನದ ಶೀರ್ಷಿಕೆ ಶ್ರೀರಾಮನ ವ್ಯಕ್ತಿತ್ವ. ದಶರಥನ ಸುತನಾಗಿ ರಘುವಂಶದಲ್ಲಿ ಜನಿಸಿದ ಶ್ರೀರಾಮ, ದಶರಥನ ಸುತನಾಗಿ ರಘುವಂಶದಲ್ಲಿ ಜನಿಸಿದ ಶ್ರೀರಾಮ, ಆಕರ್ಷಕ ಗುಣಗಳ ಮೈಗೂಡಿಸಿಕೊಂಡಿಹ ಮರ್ಯಾದಾ ಪುರುಷೋತ್ತಮ. ಆಕರ್ಷಕ ಗುಣಗಳ ಮೈಗೂಡಿಸಿಕೊಂಡಿಹ ಮರ್ಯಾದಾ ಪುರುಷೋತ್ತಮ. ವಸಿಷ್ಠ ಗುರುವಿನಿಂದ ದೀಕ್ಷೆಯ ಪಡೆದೆನಿ ಅಂದು, ವಸಿಷ್ಠ ಗುರುವಿನಿಂದ ದೀಕ್ಷೆಯ ಪಡೆದೆನಿ ಅಂದು, ಸಕಲ ಲೋಕದ ಜನ ಪಠಿಸುತಿಹರು ಶ್ರೀರಾಮನಾಮ ಇಂದು. ಸಕಲ ಲೋಕದ ಜನ ಪಠಿಸುತಿಹರು ಶ್ರೀರಾಮನಾಮ ಇಂದು. ನಿರ್ಮಲ ವ್ಯಕ್ತಿತ್ವದ ಕರುಣಾಮಯಿ ಕೃಪಾ ಸಿಂಧು, ನಿರ್ಮಲ ವ್ಯಕ್ತಿತ್ವದ ಕರುಣಾಮಯಿ ಕೃಪಾ ಸಿಂಧು, ಪರಮಪುರುಷನಾದ ನೀನು ಜಗಕ್ಕೊಬ್ಬ ಆದರ್ಶ ಬಂಧು. ಪರಮಪುರುಷನಾದ ನೀನು ಜಗಕ್ಕೊಬ್ಬ ಆದರ್ಶ ಬಂಧು. ಪಿತೃವಾಕ್ಯವನ್ನು ಪರಿಪಾಲಿಸಿ ಜಗಕ್ಕೆ ತೋರಿಸಿ ಕೊಟ್ಟವ ನೀನು, ಪಿತೃವಾಕ್ಯವನ್ನು ಪರಿಪಾಲಿಸಿ ಜಗಕ್ಕೆ ತೋರಿಸಿ ಕೊಟ್ಟವ ನೀನು, ಮನದಲ್ಲಿ ಪೂಜಿಪ ಭಕ್ತರಿಗೆ ಅನವರತ ಒಲಿವ ನೀತನು. ಮನದಲ್ಲಿ ಪೂಜಿಪ ಭಕ್ತರಿಗೆ ಅನವರತ ಒಲಿವ ನೀತನು. ಆಡಂಬರ ಎಲ್ಲಿಯೂ ಕಾಣದು ನಿನ್ನ ಚರಿತ್ರೆಯಲ್ಲಿ, ಆಡಂಬರ ಎಲ್ಲಿಯೂ ಕಾಣದು ನಿನ್ನ ಚರಿತ್ರೆಯಲ್ಲಿ, ಸಾಮಾನ್ಯ ಮನುಜನಂತೆ ಬದುಕಿದೆ ನೀ ಬಾಳಿನಲಿ, ಸಾಮಾನ್ಯ ಮನುಜನಂತೆ ಬದುಕಿದೆ ನೀ ಬಾಳಿನಲಿ. ಅನುಜನಾಗಿ ಸೋದರರನು ಅಕ್ಕರೆಯಿಂದ ಸದಾ ಕಾಣುತ್ತಾ, ಅನುಜನಾಗಿ ಸೋದರರನು ಅಕ್ಕರೆಯಿಂದ ಸದಾ ಕಾಣುತ್ತಾ, ಧರ್ಮದ ರಕ್ಷಣೆಗಾಗಿ ಹೋರಾಡಿದೆ ನೀನು ದುಷ್ಟರ ದಮನಗೈಯುತ. ಧರ್ಮದ ರಕ್ಷಣೆಗಾಗಿ ಹೋರಾಡಿದೆ ನೀನು ದುಷ್ಟರ ದಮನಗೈಯುತ. ಮನುಕುಲಕ್ಕೆ ಜೀವನ ಪಾಠವಾಗಿಹವು ನಿನ್ನ ಆದರ್ಶಗಳು, ಮನುಕುಲಕ್ಕೆ ಜೀವನ ಪಾಠವಾಗಿಹವು ನಿನ್ನ ಆದರ್ಶಗಳು, ಇಡೀ ಲೋಕವೇ ನಿನ್ನ ಭಜಿಸುತ್ತಿಹುದು ಮನದ ಅಂತರಾಳದೊಳು. ಇಡೀ ಲೋಕವೇ ನಿನ್ನ ಭಜಿಸುತ್ತಿಹುದು ಮನದ ಅಂತರಾಳದೊಳು. ಅಯೋಧ್ಯೆಯಲ್ಲಿ ಭಗವಂತನಾಗಿ ಜಗದ ತಮವ ಕಳೆಯಲಿ, ಅಯೋಧ್ಯೆಯಲ್ಲಿ ಭಗವಂತನಾಗಿ ಜಗದ ತಮವ ಕಳೆಯಲಿ, ನಿನ್ನ ಕೃಪೆಯು ಇರಲಿ ಸರ್ವಲೋಕದ ಮನುಜರಲಿ, ನಿನ್ನ ಕೃಪೆಯು ಇರಲಿ ಸರ್ವಲೋಕದ ಮನುಜರಲಿ. ಧನ್ಯವಾದಗಳು.